Kudachi breaking news. ಮಾಜಿ ಶಾಸಕರಾದ ಶಾಮ ಘಾಟಗೆ ಅವರ ಜಮೀನದಲ್ಲಿ ಎಕರೆಗೆ 180 ಟನ್ ದಾಖಲೆ ಕಬ್ಬು ಬೆಳೆ. ರಾಯಬಾಗ ತಾಲೂಕಿನ kudachi ಪಟ್ಟಣದ ಮಾಜಿ ಶಾಸಕ ಶಾಮ ಘಾಟಗೆಯವರ ಜಮೀನಿನಲ್ಲಿ ಎಕರೆಗೆ 180 ಟನ್ ಕಬ್ಬು ಬೆಳೆಸಿ ದಾಖಲೆ ನಿರ್ಮಿಸಿದ್ದಾರೆ. ಮಾಜಿ ಶಾಸಕ ಶಾಮ ಘಾಟಗೆಯವರು ಕೇವಲ ಒಬ್ಬ ರಾಜಕಾರಣಿ ಆಗದೆ, ಒಬ್ಬ ಉದ್ಯಮಿಯಾಗದೆ, ಒಬ್ಬ ಶಿಕ್ಷಣ ಸಂಸ್ಥೆಗಳ ಹುಟ್ಟು ಹಾಕದೆ, ಕೃಷಿಯಲ್ಲೂ ಅಷ್ಟೇ ಆಸಕ್ತಿಯಿಂದ ಮುತುವರ್ಜಿ ವಹಿಸಿ ಬೆಳೆ ಬೆಳೆಯುವ ಮೂಲಕ ದಾಖಲೆ ನಿರ್ಮಿಸಿದ್ದಾರೆ. ಪ್ರತಿ ವರ್ಷ ಕೃಷಿಯಲ್ಲಿ ಒಂದಿಲ್ಲೊಂದು ಪ್ರಯೋಗ ಮಾಡುವ ಮೂಲಕ ಸುತ್ತಮುತ್ತಲಿನ ರೈತರು, ರಾಜಕಾರಣಿಗಳು ಹಾಗೂ ಕಾರ್ಖಾನೆ ಮಾಲೀಕರನ್ನು ಆಕರ್ಷಿಸುವಂತಾಗಿದೆ. ಈ ಹಿಂದೆ ಒಂದು ಎಕರೆ ಜಮೀನಿನಲ್ಲಿ 40 ಟನ್ ಹಸಿ ಮೆಣಸಿನಕಾಯಿ, ಒಂದು ಎಕರೆ ಜಮೀನಿನಲ್ಲಿ 28 ಟನ್ ಸೀಮಲಾ ಮೆಣಸಿನಕಾಯಿ, ಜೊತೆಗೆ ಎಕರೆ ಪೂರ್ತಿ ಪರೀಕ್ಷಣೆ ಮಾಡಿದಾಗ 130 ಟನ್ ಬೆಳೆ ಬೆಳೆದಿದ್ದರು. ಇಸ್ರೇಲ್ ರಿಂಗ್ ಫೀಟಾ ಮಾದರಿಯ ಮೂಲಕ ಚೆನ್ನಾಗಿ ನೀರು, ಗೊಬ್ಬರ ನಿರ್ವಹಣೆ ಮಾಡುವ ಮೂಲಕ ಒಂದು ಕಬ್ಬು 56 ಗಣಕಿ, 26 ಅಡಿ ಉದ್ದ ಹಾಗೂ ಸರಾಸರಿ 4-5 ಕೆಜಿ ತೂಕದೊಂದಿಗೆ ಎಕರೆಗೆ 180 ಟನ್ ಬೆಳೆಯಲು ಅನುಕೂಲವಾಗಿದೆ ಎಂದು ಹೇಳುತ್ತಾರೆ ನಯೀಂ ಪೀಲಿತೋಡ. ಅವರ ಕಬ್ಬು ಕೃಷಿಯಲ್ಲಿ ಆಧುನಿಕ ತಂತ್ರಗಳನ್ನು ಬಳಸುವ ಮೂಲಕ ಸಾವಯವ, ಸ್ವಾಭಾವಿಕ ಗೊಬ್ಬರ ಹಾಗೂ ಹಸುವಿನ ಸಗಣಿ, ಗೋಮೂತ್ರ ಬಳಸಿ ಹೊಸ ದಾಖಲೆ ಮಾಡಿದ್ದಾರೆ. ಅವರ ಕಠಿಣ ಪರಿಶ್ರಮ ಮತ್ತು ಸರಿಯಾದ ಕಬ್ಬಿನ ನಿರ್ವಹಣೆ ಉತ್ಪಾದನೆಯಲ್ಲಿ ಗಮನಾರ್ಹ ಹೆಚ್ಚಳಕ್ಕೆ ಕಾರಣವಾಗಿದೆ. ಕಬ್ಬು ಕೃಷಿಯನ್ನು ಸಾಮಾನ್ಯವಾಗಿ ಸರಳ ಮತ್ತು ಕಡಿಮೆ ತೀವ್ರತೆಯ ಬೆಳೆ, ಸೋಮಾರಿ ರೈತನ ಬೆಳೆ ಎಂದು ಜನ ಮಾತನಾಡಿಕೊಳ್ಳುತ್ತಾರೆ. ಆದರೆ ಈ ಕಲ್ಪನೆಯನ್ನು ತಪ್ಪೆಂದು ಸಾಬೀತುಪಡಿಸುವಲ್ಲಿ ಮಾಜಿ ಶಾಸಕ ಎಸ್.ಬಿ. ಘಾಟಗೆಯವರ ಜಮೀನಿನಲ್ಲಿ ಆಧುನಿಕ ತಂತ್ರಗಳನ್ನು ಬಳಸುವ ಮೂಲಕ ಎಕರೆಗೆ 180 ಟನ್ ಕಬ್ಬು ಉತ್ಪಾದಿಸಿ ಕಬ್ಬು ಕೃಷಿ ಸೋಮಾರಿ ರೈತರಿಗೆ ಮಾತ್ರವಲ್ಲದೆ ಕಷ್ಟಪಟ್ಟು ದುಡಿದು ತಮ್ಮ ಬೆಳೆಗಳನ್ನು ಸರಿಯಾಗಿ ನಿರ್ವಹಿಸುವವರಿಗೆ ವರದಾನವಾಗಲಿದೆ ಎಂದು ಅವರು ಪ್ರತ್ಯಕ್ಷವಾಗಿ ತೋರಿಸಿದ್ದಾರೆ. ಈ ಬೆಳೆ ನೋಡಲು ಸುತ್ತಮುತ್ತಲಿನ ರೈತರು, ರಾಜಕಾರಣಿಗಳಾದ ramesh jarakiholi, raju kage, ಶಶಿಕಾಂತ ನಾಯಿಕ ಸೇರಿದಂತೆ ವಿವಿಧ ಕಾರ್ಖಾನೆ ಅಧಿಕಾರಿಗಳು ಭೇಟಿ ನೀಡಿ ಕಬ್ಬು ಬೆಳೆ ಪದ್ಧತಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಹೆಚ್ಚಿನ ಇಳುವರಿ ಪಡೆಯಲು ನಯೀಂ ಪಿನಿತೋಡ ಅವರಿಗೆ ಅವರ ಮಾರ್ಗದರ್ಶಕರೂ ಸಹ ಅವರ ಯಶಸ್ಸಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು, ಮಾಜಿ ಶಾಸಕ ಎಸ್.ಬಿ. ಘಾಟಗೆ ಮತ್ತು ಅವರ ಮಗ ರಾಜಾ ಘಾಟಗೆ ಅವರ ಎಲ್ಲಾ ಕೃಷಿ ಪ್ರಯತ್ನಗಳಲ್ಲಿ ಸಂಪೂರ್ಣ ಬೆಂಬಲ ನೀಡುವುದರೊಂದಿಗೆ ರೈತರು ಆಧುನಿಕ ತಂತ್ರಗಳನ್ನು ಅಳವಡಿಸಿಕೊಂಡು ಸರಿಯಾಗಿ ಕೃಷಿ ಮಾಡಿದರೆ ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು ಎಂದು ತೋರಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಜಿತಾ ರೇಡಕರ್, ಶಾಮಾ ಘಾಟಗೆಯವರ doctor B R Ambedkar ಶಿಕ್ಷಣ ಸಂಸ್ಥೆಯ ಶಿಕ್ಷಕರಾದ AST Tonne, SP Kamble, SS Bhajantri sir ಇತರರು ಉಪಸ್ಥಿತರಿದ್ದರು. ವರದಿ ಸಂಜೀವ ಬ್ಯಾಕುಡೆ, Karnataka fast news, Kudachi.
ಕಬ್ಬ?
ದಿವಸ ನಾವು 55 ಟನ್ ಹೋಗ್ತಿದ್ವಿ ದಿವಸ ಈ ಪರ್ದಾಯಿಂದ.
ಹಾಂ.
ಮತ್ತು ಕಬ್ಬು ಏನ ಇದ್ರಲ್ಲ, ಎಕರೆಗೆ 180 ಟನ್, 80 ಟನ್, 180 ಟನ್ ಕಬ್ಬು ಬೀಳತ್ತದ್ರಿ.
ಹಾಂ, 180. ಹಾಂ.
ಒಂದು ಬಾಲೆದಾಗ ಐದಾರು ತುಂಟಿಕೆ ಆಗತೈತ್ರಿ ಸರ್.
ಹಾಂ.
ಮತ್ತು ಕಬ್ಬ ಜಗ್ ಜಗ್ 27 ಮಂದಿದಾಗ ಕಮ್ಮಿಸ್ ಕಮ್ಮಿ 10 ಅಂದ್ರೆ 11 ಮಂದಿ ಸಲೈನ್ ಹಚ್ಚಿದ್ವಿ ರೀ. ಘಾಟ್ಗೆ ಸಾಹೇಬ್, ಮಾಜಿ ಶಾಸಕ SP ಘಾಟ್ಗೆ ಸಾಹೇಬ್ ಪರ್ದಾಗ.
ಹಾಂ, ಇದು ನೀವು ಗ್ಯಾಂಗನ್ ಮಾಲಕರೇನ್ರಿ?
ಹಾ, ಟ್ರ್ಯಾಕ್ಟರ್ ಮಾಲಕ್ ರೀ.
ಎಷ್ಟು ಟ್ರ್ಯಾಕ್ಟರ್ ಅದಾವ್ರಿ ನಿಮ್ಮ ರೀ?
ನಾವು ಎರಡು ಟ್ರ್ಯಾಕ್ಟರ್ ಐತಿ.
ಎರಡು ಟ್ರ್ಯಾಕ್ಟರ್ ಅದಾವ್ರಿ. ಎರಡು ಇಲ್ಲಿ ಹಚ್ಚಾರೋ ಅಥವಾ ಮತ್ತೆ ಬೇರೆ ಕಡೆ?
ಇಲ್ಲೇ ಎರಡು ಐತ್ರಿ. ಫ್ಯಾಕ್ಟ್ರಿ ಚಾಲೂ ಆಗಿದ್ರೆ ಇಲ್ಲೇ ಐತ್ರಿ ಸಾಹೇಬ್ ಪರ್ದಾಗ.
ಹಾಂ, ಮತ್ತು ಇದ ಫಡ್ದಾಗ ಈಗ 1.5 ತಿಂಗಳೈತಿ, ಇಲ್ಲೇ ಅದ ರೀ?
ಇಲ್ಲೇ ಇದೀವ್ರಿ. ಯಾನ್ ಬಿ 20 ಗ್ಯಾಂಗ್ ಹೋಳು ಹೋಗಿದ್ರಿ ಕಬ್ಬ ನೋಡ್ಕಿಶನ್.
ಬರೀ ನೋಡಿ ಕಬ್ಬ ನೋಡಿ ಹೋಗ್ಯಾರ್ರಿ. ಯಾಕ್ರಿ?
ಒಂದ್ ಒಂದ್ ಸಾರಿಗೆ ತುಂಬ್ತಾರ್ರಿ.
ಹಾಂ.
ಅದ ಅವ್ರ ಜಗಕ್ಕ ಆಗಂಗಿಲ್ಲ ಕಬ್ಬ. ಆ ಟೈಪ್ ಕಬ್ಬನ ಬಡಿಸಿದ್ರಿ.
ಲಾಸ್ಟ್ಗೆ ನೀವು ಟಿಕಾಸಿರಿ ಇಲ್ಲಿ.
ನಾವು ಅಂದ್ರೆ ವಿಕಾಸ ಬೇಕಲ್ಲ ಮತ್ತೆ.
ನಿಮ್ಗೆ ಖುಷಿ ಐತಿ?
ಖುಷಿ ಏನ್ರಿ, ಮಾಜಿ ಶಾಸಕರು ಅದಾರ್ರಿ. ಅವ್ರ ಊರಿಗೆಲ್ಲ ನಮ್ಮ ಉರ್ದಾರ್ ಮಾಳ ಬಿಟ್ಟಿದಾರ್ರಿ. ಅವ್ರು ಹೋಟ್ ಹಾಕಿಲ್ಲ ಆದ ಪ್ರಶ್ನೆ ಬ್ಯಾರೆ. ಮತ್ತು ನಮ್ಮ ಊರಾಗ 220 ಕರೆಂಟ್ ಮತ್ತು ಸಾಕಷ್ಟು ಕಾಲೇಜ್ಗಳು, ಸಾಲ್ಗಳು ಮತ್ತು ಹೊಡಿ ಫಿಲ್ಟರ್ ನೀರು ಎಲ್ಲ ಮಾಡಿದಾರ್ರಿ. ಅವ್ರು ಹೋಟ್ ಹಾಕಿಲ್ಲ, ಆ ಪ್ರಶ್ನೆ ಬ್ಯಾರೆ. ಮಾತ್ರ ಕಬ್ಬ ಏನ ಸಾಕಷ್ಟು ಘಟಿಸಿದಾರೆ.
ಹಾಂ ಹಾಂ.
ಅಲ್ಲ, ಶಾಸಕರು ಅದಾರ ಅಂತ ಹೇಳಿ ನೀವು ಕಬ್ಬ ಕಡ್ಯಾಕ್ ಬಂದಿರೋ ಅಥವಾ ನೀವು?
ಹಂಗೇನಿಲ್ರಿ, ಶಾಸಕ ಏನ್ರಿ ಚಲೋ ಮನುಷ್ಯ ಅದಲ್ಲ, ಕೆಟ್ಟ ಇಲ್ಲ. ನಾವೇನ ಹೊರದಾಗ ನಾಷ್ಟಾ ಕೊಳಾತ್ರಿ, ಚಾ ಕೊಳಾಕತ್ತಾರ್ರಿ 2-3 ಟೈಮ.
ಹಾಂ
ಹರ್ಯಾಗ ಒಂದ್ ಟೈಮ್ ನಾಷ್ಟಾ ಕೊಳಾತ್ರಿ. ಒಂದ್ ವಾರಕ್ಕೆ ಒಂದು ಪಾರ್ಟಿ 5,000 6,000 ಪಾರ್ಟಿ ಕೊಳಾತ್ರಿ.
ಹಾಂ ಹಾಂ.
ನಿಮ್ಮ ಹೆಸರು?
ನಮ್ಮ ದಾದಿ ಪೀರ್ ಕರೀಮ್ ಖಾನ್.